ವಕ್ಫ್ ಬೋರ್ಡ್ ಒಂದು ಧಾರ್ಮಿಕ ಸಂಸ್ಥೆ. ಇದು ಮುಸ್ಲಿಂ ಸಮುದಾಯಕ್ಕೆ ಸೇರಿದ ವಕ್ಫ್ ಆಸ್ತಿಗಳ ನಿರ್ವಹಣೆ ಮತ್ತು ಅಭಿವೃದ್ಧಿಗೆ ಜವಾಬ್ದಾರಿಯುತವಾಗಿರುತ್ತದೆ. ವಕ್ಫ್ ಎಂಬ ಪದವು ಅರೇಬಿಕ್ ಮೂಲದ್ದಾಗಿದೆ. ಇದು ಒಂದು ಆಸ್ತಿಯನ್ನು ದೇವರಿಗೆ ಸಮರ್ಪಿಸಿ, ಅದರಿಂದ ಲಾಭವನ್ನು ಧಾರ್ಮಿಕ ಅಥವಾ ಸತ್ಪ್ರಯೋಜನಕ್ಕೆ ಬಳಸುವುದು ಎಂಬ ಅರ್ಥವನ್ನು ಹೊಂದಿದೆ. ವಕ್ಫ್ ಬೋರ್ಡ್ನ ಮುಖ್ಯ ಉದ್ದೇಶಗಳು: ಒಂದು. ವಕ್ಫ್ ಆಸ್ತಿಗಳ ಪತ್ತೆ ಹಚ್ಚುವುದು ಮತ್ತು ದಾಖಲಾತಿ ನಿರ್ವಹಣೆ. ಎರಡು. ಆಸ್ತಿಗಳ ರಕ್ಷಣೆ ಮತ್ತು ಅವುಗಳ ಕಾನೂನುಬದ್ಧ ನಿರ್ವಹಣೆ. ಮೂರು. ವಕ್ಫ್ ಆಸ್ತಿಯಿಂದ ಬರುತ್ತಿರುವ ಆದಾಯವನ್ನು ಧಾರ್ಮಿಕ, ಶಿಕ್ಷಣ ಹಾಗೂ ಸಾಮಾಜಿಕ ಕಲ್ಯಾಣದ ಉದ್ದೇಶಗಳಿಗೆ ಬಳಸುವುದು. ನಾಲ್ಕು. ಅನಧಿಕೃತ ಆಕ್ರಮಣ ಅಥವಾ ದುರುಪಯೋಗದಿಂದ ಆಸ್ತಿಗಳನ್ನು ರಕ್ಷಿಸುವುದು. ವಕ್ಫ್ ಬೋರ್ಡ್ಗಳ ಪ್ರಕಾರ: ರಾಜ್ಯ ವಕ್ಫ್ ಬೋರ್ಡ್. ಪ್ರತಿಯೊಂದು ರಾಜ್ಯದಲ್ಲಿಯೂ ವಕ್ಫ್ ಆಸ್ತಿಗಳನ್ನು ನಿರ್ವಹಿಸಲು ಈ ಬೋರ್ಡ್ ಇರುತ್ತದೆ. ಕೇಂದ್ರ ವಕ್ಫ್ ಕೌನ್ಸಿಲ್. ಭಾರತ ಸರ್ಕಾರದ ವತಿಯಿಂದ ಒಂದು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಸ್ಥಾಪಿತವಾದ ಈ ಕೌನ್ಸಿಲ್ ರಾಜ್ಯ ಬೋರ್ಡ್ಗಳಿಗೆ ಮಾರ್ಗದರ್ಶನ ನೀಡುತ್ತದೆ. ಕಾನೂನು ಹಿನ್ನೆಲೆ: ಭಾರತದ ವಕ್ಫ್ ಆಕ್ಟ್ ಒಂದು ಸಾವಿರದ ಒಂಬೈನೂರ ತೊಂಬತ್ತೈದು ಅಡಿಯಲ್ಲಿ ಈ ಸಂಸ್ಥೆ ಕಾರ್ಯನಿರ್ವಹಿಸುತ್ತದೆ. ಇದರಡಿಯಲ್ಲಿ ವಕ್ಫ್ ಆಸ್ತಿಗಳ ಪ್ರಬಲ ಕಾನೂನು ರಕ್ಷಣೆ.